ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. Welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಸ್ನೇಹಿತರೆ, ಇವತ್ತು ನಾನು ಹೇಳಕ್ಕೆ ಹೊರಟಿರೋ ಕತೆ ನಮ್ಮ ಭಾರತದ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ಶ್ರೀಶೈಲ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗದ ಬಗ್ಗೆ. ಶ್ರೀಶೈಲ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗವು ಸಾಮಾನ್ಯವಾದ ಕ್ಷೇತ್ರವಲ್ಲ ಸ್ನೇಹಿತರೆ. ಭಾರತದೆಲ್ಲೂ ಕಂಡು ಬರದಂತಹ ವಿಶೇಷ ಹೊಂದಿರುವಂಥ jyothirling ಇದಾಗಿದೆ. ಈ ಜ್ಯೋತಿರ್ಲಿಂಗವು ಶಿವನ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದ್ದು ಎರಡನೇದಾಗಿದೆ. ಈ ಜ್ಯೋತಿರ್ಲಿಂಗವನ್ನು ಪೂಜಿಸುವುದರಿಂದ ಶಾಂತಿ, ನೆಮ್ಮದಿ, ಸಂಪತ್ತು ಲಭಿಸುತ್ತದೆ ಎನ್ನಲಾಗಿದೆ. ಅಷ್ಟೇ ಅಲ್ಲದೆ ಬರೀ ಈ ಶ್ರೀಶೈಲ ಶಿಖರವನ್ನು ದರ್ಶನ ಮಾಡಿದರೆ ಸಾಕಂತೆ, ಪುನರ್ಜನ್ಮ ಇಲ್ಲದಂತಾಗುತ್ತಂತೆ. ಈ ಜ್ಯೋತಿರ್ಲಿಂಗವು ಅತ್ಯಂತ ವಿಶೇಷವಾಗಿದ್ದು ಪ್ರಪಂಚದಲ್ಲೂ ಸಹ ಇದರ ವಿಶೇಷತೆ ಇಲ್ಲ ಎಂದು ಹೇಳಲಾಗುತ್ತದೆ. ಈ ಜ್ಯೋತಿರ್ಲಿಂಗದ ಜೊತೆ ಆದಿಶಕ್ತಿ ಪೀಠವು ಒಂದೇ ಸೂರಿನಡಿ ಇರುವುದೇ ಇದರ ವಿಶೇಷತೆ. ಆದಿಶಕ್ತಿಯು ಸತಿಯಾಗಿ ಪ್ರಜಾಪತಿ ದಕ್ಷನ ಮಗಳಾಗಿ ಜನಿಸಿ ಶಿವನನ್ನು ವರಿಸಿ ಕೊನೆಗೆ ದಕ್ಷನ ಯಜ್ಞದಿಂದ ಅವನ ಯಜ್ಞಕುಂಡಕ್ಕೆ ಬಿದ್ದು ದೇಹ ತ್ಯಾಗವನ್ನು ಮಾಡಿದ ನಂತರ ಅವಳ ದೇಹವನ್ನು ಶಿವನು ಎತ್ತಿಕೊಂಡು ತಿರುಗುತ್ತಿರುವಾಗ ವಿಷ್ಣು ಆ ಸತಿ ದೇಹವನ್ನು ತನ್ನ ಸುದರ್ಶನ ಚಕ್ರದಿಂದ ಛಿದ್ರಗೊಳಿಸಿದಾಗ ಅವಳ ದೇಹದ ಭಾಗಗಳು ಭಾರತದ ಎಲ್ಲ ಕಡೆ ಬೀಳುತ್ತವೆ. ಆ ಭಾಗಗಳಿಗೆ ಬಿದ್ದ ಸ್ಥಳಗಳಲ್ಲಿ ಶಿವನು ತೆರಳಿ ಮಹಾಶಕ್ತಿ ಪೀಠಗಳನ್ನಾಗಿ ಸ್ಥಾಪಿಸುತ್ತಾನೆ. ಹಾಗೆ ಶ್ರೀಶೈಲದಲ್ಲೂ ಸಹ ಸತಿಯ ದೇಹದ ಒಂದು ತುಂಡು ಬಿದ್ದಿದ್ದಾಗಿ ಆ ಜಾಗದಲ್ಲೇ ಶಿವನು ಬಂದು ಮಹಾಶಕ್ತಿ ಪೀಠವನ್ನು ಸ್ಥಾಪಿಸಿದನು ಎಂದು ಶಿವಪುರಾಣದಲ್ಲಿ ಉಲ್ಲೇಖವಿದೆ. ಈ ರೀತಿ ಒಂದೇ ಸೂರಿನಲ್ಲಿ ಶಿವನ jyothirling ಮತ್ತು mahashakthipeeta ಒಟ್ಟಿಗೆ ಇರುವುದೇ ಈ ಕ್ಷೇತ್ರದ ವಿಶೇಷತೆ ಎಂದು ಹೇಳಲಾಗುತ್ತದೆ. ಈ ರೀತಿಯ ಕ್ಷೇತ್ರ ಪ್ರಪಂಚದ ಮತ್ಯಾವ ಭಾಗದಲ್ಲೂ ದೊರಕದು ಎಂಬುದಾಗಿ ಉಲ್ಲೇಖವಿದೆ ಸ್ನೇಹಿತರೆ. ಈ ಕ್ಷೇತ್ರದ ದರ್ಶನದಿಂದಲೇ ಪುನರ್ಜನ್ಮವಿಲ್ಲದಂತಾಗುತ್ತದೆ. ಈ ಕ್ಷೇತ್ರದ ಬಗ್ಗೆ ಹಲವಾರು ದಂತಕಥೆಗಳಿವೆ ಸ್ನೇಹಿತರೆ. ಆ ದಂತಕಥೆಗಳನ್ನು ಒಂದೊಂದಾಗಿ ನೋಡುತ್ತಾ ಹೋಗೋಣ. ಶ್ರೀಶೈಲದಲ್ಲಿ ಶಿವನನ್ನು ಮಲ್ಲಿಕಾರ್ಜುನ ಎಂಬ ಹೆಸರಿನಿಂದ ಹಾಗೂ ಪಾರ್ವತಿ ದೇವಿಯನ್ನು ಭ್ರಮರಾಂಬ ಎಂಬ ಹೆಸರಿನಿಂದ ಪೂಜಿಸಲಾಗುತ್ತದೆ. ಶ್ರೀಶೈಲ ದೇವಾಲಯವು ದ್ರಾವಿಡ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾಗಿದೆ. ಪುರಾಣಗಳ ಪ್ರಕಾರ ಶಿವನು ಇಲ್ಲಿ ಅಮಾವಾಸ್ಯೆ ಎಂದು ಅರ್ಜುನನಾಗಿ ಮತ್ತು ಪಾರ್ವತಿ ಪೂರ್ಣಿಮೆ ಎಂದು ಮಲ್ಲಿಕಾದೇವಿಯಾಗಿ ಕಾಣಿಸಿಕೊಂಡರು ಎಂಬುದಾಗಿ ನಂಬಲಾಗಿದೆ.
ಶ್ರೀಶೈಲ ಮಲ್ಲಿಕಾರ್ಜುನನ್ನು ಪೂಜೆ ಮಾಡುವುದರಿಂದ ಶಾಂತಿ, ಸಂಪತ್ತು ಮತ್ತು ಖ್ಯಾತಿ ಲಭಿಸುತ್ತದೆ ಎಂಬುದಾಗಿ ಪುರಾಣಗಳಲ್ಲಿ ಉಲ್ಲೇಖವಾಗಿದೆಯಂತೆ. ಈ ದೇವಾಲಯ ಅಪರೂಪದ ದೇವಾಲಯವಾಗಿದ್ದು, ಇಲ್ಲಿ ಶಕ್ತಿ ಹಾಗೂ ಶಿವ ಇಬ್ಬರ ಪೂಜೆಗಳು ನಡೆಯುತ್ತವೆ. ಆದ್ದರಿಂದ ಇದು ವಿಶೇಷವಾದ ಜ್ಯೋತಿರ್ಲಿಂಗವಾಗಿದೆ. ಸ್ನೇಹಿತರೆ, ಒಮ್ಮೆ ಶಿವ ಮತ್ತು ಪಾರ್ವತಿ ತಮ್ಮ ಪುತ್ರರಿಗೆ ಸೂಕ್ತವಾದ ವಧುಗಳನ್ನು ಹುಡುಕಲು ನಿರ್ಧರಿಸಿದಾಗ ಶಿವನು ವೃದ್ಧಿ ಅಂದರೆ ಬುದ್ಧಿಶಕ್ತಿ ಮತ್ತು ಸಿದ್ಧಿ ಅಂದರೆ ಆಧ್ಯಾತ್ಮಿಕ ಶಕ್ತಿ ಇವರಿಬ್ಬರನ್ನು ಗಣೇಶನಿಗೆ ಮದುವೆ ಮಾಡಿಕೊಡುತ್ತಾನೆ. ಹಿಂದಿರುಗಿ ಬಂದಾಗ ಕಾರ್ತಿಕೇಯನು ಕೋಪಗೊಂಡು ಕುಮಾರ ಬ್ರಹ್ಮಚಾರಿಯ ಹೆಸರಿನಲ್ಲಿ ಪಳನಿ ಕ್ರೌಂಚ ಪರ್ವತದಲ್ಲಿ ಏಕಾಂಗಿಯಾಗಿ ಇರಲು ಹೋಗುತ್ತಾನಂತೆ. ತನ್ನ ತಂದೆ ತನ್ನನ್ನು ಸಮಾಧಾನಪಡಿಸಲು ಬರುತ್ತಿರುವುದಾಗಿ ನೋಡಿ ಅವನು ಬೇರೆ ಸ್ಥಳಕ್ಕೆ ಹೋಗಲು ಪ್ರಯತ್ನಿಸುತ್ತಾನಂತೆ. ಆದರೆ ದೇವತೆಗಳ ಕೋರಿಕೆಯ ಮೇರೆಗೆ ಹತ್ತಿರದಲ್ಲೇ ಇದ್ದನು ಎಂಬುದಾಗಿ ಹೇಳಲಾಗಿದೆ. ಶಿವಪಾರ್ವತಿ ತಂಗಿದ್ದ ಈ ಸ್ಥಳವನ್ನು ಶ್ರೀಶೈಲ ಎಂಬುದಾಗಿ ಪ್ರಸಿದ್ಧಿ ಆಯಿತು ಎಂದು ಹೇಳಲಾಗುತ್ತದೆ. ಈ ದೇವಾಲಯವು ಕರ್ನಾಟಕ ವೀರಶೈವ ಲಿಂಗಾಯತ ಪಂಚಪೀಠಗಳಲ್ಲಿ ಒಂದಾಗಿದೆ ಎಂದು ಹೇಳಲಾಗುತ್ತದೆ. ಅಂದರೆ ಶ್ರೀಶೈಲ ಪೀಠ ಎಂಬುದಾಗಿ ವೀರಶೈವ ಲಿಂಗಾಯತರ ಒಂದು ಪೀಠ ಇದಾಗಿದೆ. ಸ್ನೇಹಿತರೆ, ಶ್ರೀಶೈಲವು ಭೌಗೋಳಿಕವಾಗಿ ಮಾತ್ರ ಆಂಧ್ರದಲ್ಲಿದ್ದರೆ ಮಾನಸಿಕವಾಗಿ ಅಂದರೆ ಅತ್ಯಂತ ಹೆಚ್ಚಿನ ಭಕ್ತರು ನಮ್ಮ ಕರ್ನಾಟಕದಿಂದಲೇ ಹೋಗುತ್ತಾರೆ. ಅದರಲ್ಲೂ ಉತ್ತರ ಕರ್ನಾಟಕ ಭಾಗದಲ್ಲಿ ಅತ್ಯಂತ ಹೆಚ್ಚು ಭಕ್ತರು ಶ್ರೀಶೈಲಕ್ಕೆ ನಡೆದುಕೊಳ್ಳುತ್ತಾರೆ. ಹಾಗೆ ಅವರ ಮನೆ ದೇವರು ಸಹ ಶ್ರೀಶೈಲ ಮಲ್ಲಿಕಾರ್ಜುನ ಆಗಿರುತ್ತಾರೆ. ಅವರು ಪ್ರೀತಿಯಿಂದ ಮಲ್ಲಣ್ಣ, ಮಲ್ಲಯ್ಯ, ಮಲ್ಲಜ್ಜ ಎಂಬುದಾಗಿ ಮಲ್ಲಿಕಾರ್ಜುನನನ್ನು ಸಂಬೋಧಿಸುತ್ತಾರೆ. ಸ್ನೇಹಿತರೆ, ಯುಗಾದಿ ಹಬ್ಬದ ಮಾರನೇ ದಿನ ಇಲ್ಲಿ ಒಂದು ಮಹಾ ರಥೋತ್ಸವ ನಡೆಯುತ್ತದೆ. ಆ ರಥೋತ್ಸವಕ್ಕೆ ಉತ್ತರ ಕರ್ನಾಟಕ ಭಾಗದಿಂದ ಪಾದಯಾತ್ರೆಯನ್ನು ಭಕ್ತಾದಿಗಳು ಕೈಗೊಳ್ಳುತ್ತಾರೆ. ಆ ಮಹೋತ್ಸವದಲ್ಲಿ ಮಲ್ಲಯ್ಯನಿಗೆ ಉಗೆ ಎಂದು ಕೂಗುತ್ತಾರೆ, ಜಯಕಾರವನ್ನು ಹಾಕುತ್ತಾರೆ. ಶಾತವಾಹನ ರಾಜವಂಶಗಳ ಶಾಸನಗಳ ಪ್ರಕಾರ ಈ ದೇವಾಲಯವು ಸುಮಾರು 2ನೇ ಶತಮಾನಕ್ಕಿಂತಲೂ ಮೊದಲನೆಯದು ಎಂದು ಉಲ್ಲೇಖಿಸಲಾಗಿದೆಯಂತೆ. ಆಧುನಿಕ ಸೇರ್ಪಡೆಗಳನ್ನು ವಿಜಯನಗರ ಸಾಮ್ರಾಜ್ಯದ ಅರ್ಹರಾದ ಹರಿಹರ ಅವಧಿಯಲ್ಲಿ 14 ಮತ್ತು 15ನೇ ಶತಮಾನದಲ್ಲಿ ಕೂಡ ಮಾಡಲಾಗಿತ್ತು ಎಂದು ಹೇಳಲಾಗುತ್ತದೆ. ಪಾತಾಳ ಗಂಗೆ ಮೆಟ್ಟಿಲುಗಳನ್ನು ವೀರಶೈವ ರೆಡ್ಡಿ ಸಾಮ್ರಾಜ್ಯ ಅವಧಿಯಲ್ಲಿ ಮಾಡಲಾಗಿದೆ, ಅಂದರೆ 12, 13ನೇ ಶತಮಾನದ ಅವಧಿಯಲ್ಲಿ ಎಂದು ಹೇಳಲಾಗುತ್ತದೆ. ಕೃಷ್ಣಾ ನದಿಯ ತಟದಲ್ಲಿರುವ ಈ ದೇವಾಲಯವು ಅತ್ಯಂತ ಪ್ರಾಚೀನವಾಗಿದ್ದು, ಈ ದೇವಾಲಯ ಬಗ್ಗೆ ಇರುವ ದಂತಕಥೆಗಳಲ್ಲಿ ಒಂದಾದ ಕಥೆ ಇದೆ. ಆ ಕಥೆ ಏನೆಂದರೆ, ಶಿಲಾದ ಋಷಿಯ ಮಗನಾದ ಪಿ ಪರ್ವತನು ಕುಳಿತು ತಪಸ್ಸು ಮಾಡಿದಾಗ ಶಿವ ಪ್ರಸನ್ನನಾಗುತ್ತಾನಂತೆ. ಆಗ ಅವನು ಈ ಶಿವಲಿಂಗದಲ್ಲಿ ಪ್ರತಿದಿನ ನನಗೆ ದರ್ಶನ ನೀಡಬೇಕು 3 ಬಾರಿ ಎಂದು ಬೇಡಿಕೆಯನ್ನು. ಅವನ ತಪಸ್ಸಿಗೆ ಮೆಚ್ಚಿದಂಥ ಶಿವನು ಸರಿ ಎಂದು ಹೇಳುತ್ತಾನೆ. ಅಂದಿನಿಂದ ಪ್ರತಿದಿನ 3 ಬಾರಿ ಅವನಿಗೆ ಆ ಲಿಂಗದಲ್ಲಿ ದರ್ಶನ ಕೊಡುತ್ತಾನೆ. ಹಾಗೆ ಅಲ್ಲೇ ಒಂದು ಜ್ಯೋತಿರ್ಲಿಂಗವಾಗಿ ಉದ್ಭವಿಸುತ್ತಾನೆ ಎಂಬುದಾಗಿ ಕಥೆಯಿದೆ. ಹಾಗೆ ಇನ್ನೊಂದು ದಂತಕಥೆಯ ಪ್ರಕಾರ ಮಹಾಭಾರತದ ದ್ವಾಪರ ಯುಗದಲ್ಲಿ ಮಧ್ಯಮ ಪಾಂಡವನಾದ ಅರ್ಜುನನು ಈ ಶಿವಲಿಂಗಕ್ಕೆ ಮಲ್ಲಿಗೆ ಹೂಗಳಿಂದ ಪೂಜಿಸಿದಾಗ ಅವನ ಭಕ್ತಿಗೆ ಪ್ರಸನ್ನನಾದ ಶಿವನು ಅವನಿಗೆ ದರ್ಶನ ಭಾಗ್ಯವನ್ನು ಕಲ್ಪಿಸಿದ್ದನಂತೆ. ಆಗ ಆ ದರ್ಶನ ಭಾಗ್ಯವನ್ನು ಕಲ್ಪಿಸಿದರ ನೆನಪಿಗಾಗಿ ಮಲ್ಲಿಗೆ ಹೂವಿನಿಂದ ಪೂಜಿಸಿದ್ದಕ್ಕಾಗಿ ಮಲ್ಲಿ ಎಂದು, ಹಾಗೂ ಅರ್ಜುನನ ನೆನಪಿಗಾಗಿ ಅರ್ಜುನ ಎಂದು ಮಲ್ಲಿಕಾರ್ಜುನ ಎಂದು ಹೆಸರು ಬಂದಿತೆಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ನಾನು ಮೊದಲೇ ಹೇಳಿದ ಹಾಗೆ ಶ್ರೀಶೈಲವು ಭೌಗೋಳಿಕವಾಗಿ ಮಾತ್ರ ಆಂಧ್ರ ಪ್ರದೇಶದಲ್ಲಿದ್ದು ಮಾನಸಿಕವಾಗಿ ಭಕ್ತರಿಂದಾಗಿ ಕರ್ನಾಟಕಕ್ಕೆ ಅವಿನಾಭಾವ ಸಂಬಂಧದಿಂದ ಕೂಡಿದೆ. ಕರ್ನಾಟಕದ ಜನರಿಗೆ ಮಲ್ಲಯ್ಯದಿಂದೇ ಪ್ರಸಿದ್ಧನಾಗಿದ್ದಾನೆ ಈ ಶ್ರೀಶೈಲ ಮಲ್ಲಿಕಾರ್ಜುನ. ಯುಗಾದಿಯ ದಿನ ನಡೆಯುವ ರಥೋತ್ಸವಕ್ಕೆ ಸಾವಿರಾರು ಭಕ್ತರು ಪಾದಯಾತ್ರೆಯ ಮೂಲಕ ಶ್ರೀಶೈಲವನ್ನು ತಲುಪಿ ಅಲ್ಲಿನ ರಥೋತ್ಸವವನ್ನು ಕಂಡು ಮಲ್ಲಯ್ಯನಿಗೆ ತನ್ನ ಭಕ್ತಿ ಭಾವಗಳನ್ನು ಅರ್ಪಿಸುತ್ತಾರೆ. ಅಷ್ಟೇ ಅಲ್ಲದೆ ಆ ಮಲ್ಲಯ್ಯನ ಪರ್ವತದ ದರ್ಶನ ಭಾಗ್ಯದಿಂದ ಎಲ್ಲ ಪಾಪಕರ್ಮಗಳು ನಿವಾರಣೆ ಆಗುತ್ತವೆ ಹಾಗೂ ಪುನರ್ಜನ್ಮ ಇಲ್ಲದಂತಾಗುತ್ತದೆ ಎಂಬುದು ನಂಬಿಕೆಯಾಗಿದೆ. ಸ್ನೇಹಿತರೆ, ಇಷ್ಟೇ ಅಲ್ಲ, ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡುತಡಿಯಲ್ಲಿ ಜನಿಸಿದಂಥ ವಚನಗಾರ್ತಿಯಾದ ಅಕ್ಕ ಮಹಾದೇವಿಯು ಸಹ ಶ್ರೀಶೈಲದಲ್ಲಿ ಹೋಗಿ ಅಲ್ಲಿ ಗುಹೆಯಲ್ಲಿ ತಪಸ್ಸನ್ನು ಮಾಡಿ ಚನ್ನಮಲ್ಲಿಕಾರ್ಜುನ ತನ್ನ ಗಂಡನೆಂದು ಅವನಿಗೆ ತನ್ನನ್ನು ತಾನೇ ಅರ್ಪಿಸಿಕೊಳ್ಳುತ್ತಾರೆ. ಹಾಗೆ ಇಂದಿಗೂ ಸಹ ಅಲ್ಲಿ ಅಕ್ಕ ಮಹಾದೇವಿ ಗುಹೆ ಎಂಬುದು ಇದೆ. ಅಲ್ಲಿಗೆ ಒಂದು ಪ್ರೇಕ್ಷಣೀಯ ಸ್ಥಳವೂ ಕೂಡ ಆಗಿದೆ. ಅಲ್ಲಿಗೂ ಸಹ ಜನರು ಹೋಗಿ ನೋಡಿಕೊಂಡು ಬರುತ್ತಾರೆ. ಅಕ್ಕ ಮಹಾದೇವಿಯವರ ಅಂಕಿತ ನಾಮವೂ ಸಹ ಪ್ರತಿಯೊಂದು ವಚನಗಳಲ್ಲಿ ಚನ್ನಮಲ್ಲಿಕಾರ್ಜುನ ಎಂಬುದಾಗಿ ಇದೆ. ಇವರು ಸಹ ಈ ಶ್ರೀಶೈಲದಲ್ಲಿ ವಾಸವಾಗಿದ್ದರು ಎಂದು ಹೇಳಲಾಗುತ್ತದೆ. ಹಾಗೆ ಅಲ್ಲಿಯೇ ಐಕ್ಯರಾದರು ಎಂದು ಕೂಡ ಉಲ್ಲೇಖಗಳಿವೆ ಸ್ನೇಹಿತರೆ. ಈ ದೇವಾಲಯವು ತುಂಬ ವಿಶಾಲವಾದ ಮಂಟಪಗಳಿಂದ ಕಟ್ಟಲಾಗಿದ್ದು, ಇದು ಶಕ್ತಿಪೀಠ ಹಾಗೂ jyothirling ಎರಡು ಒಟ್ಟಿಗೆ ಒಂದೇ ಸೂರಿನಲ್ಲಿ ಕಂಡುಬರುವಂತಹ ಒಂದೇ ಒಂದು ದೇವಾಲಯವಾಗಿದೆ. ತುಂಬ ಅಪರೂಪದ ದೇವಾಲಯವು ಕೂಡ ಇದಾಗಿದೆ ಎಂದು ಹೇಳಲಾಗುತ್ತದೆ. ಹಾಗೆ ದ್ವಾಪರಯುಗದಲ್ಲಿ ವನವಾಸದ ಸಮಯದಲ್ಲಿ ಪಾಂಡವರು ಸಹ ಇಲ್ಲಿಗೆ ಬಂದಿದ್ದರು. ಅವರು ಉತ್ತರ ಭಾಗದಲ್ಲಿ 5 ಲಿಂಗಗಳನ್ನು ಸ್ಥಾಪಿಸಿದ್ದರಂತೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಇದು ಕೃಷ್ಣ ನದಿಯ ತಟದಲ್ಲಿರುವ ದೇವಾಲಯವಿರುವುದಾಗಿರುವುದರಿಂದ ಅದು ಅಲ್ಲಿ ಹರಿಯುವ ನೀರನ್ನು ಪಾತಾಳ ಗಂಗೆ ಎಂಬುದಾಗಿ ಕರೆಯಲಾಗುತ್ತದೆ. ಈ ಗಂಗೆಯ ಸ್ನಾನದಿಂದ ನಮ್ಮ ಸಕಲ ಪಾಪಗಳು ನಿರ್ಮೂಲನೆ ಆಗುತ್ತದೆ ಎಂಬುದು ಜನರ ನಂಬಿಕೆಯಾಗಿದೆ. ಹೀಗೆ ಭಾರತದ 12 ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಎರಡನೆಯದಾದ ಶ್ರೀಶೈಲ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗವು ತನ್ನದೇ ಆದ ವಿಶೇಷತೆಗಳನ್ನು ಹೊಂದಿದ್ದು ಸ್ವಯಂಭೂ ಲಿಂಗವಾಗಿ ಅಲ್ಲಿ ನೆಲೆ ನಿಂತಿದ್ದಾನೆ ಎಂದು ಹೇಳಲಾಗುತ್ತದೆ. ಇನ್ನೂ ಒಂದು ದಂತಕಥೆಯ ಪ್ರಕಾರ ಶಿವನ ಮಗನಾದ ಕಾರ್ತಿಕೇಯನು ತಮ್ಮ ತಾಯಿ ಪಾರ್ವತಿಯೊಂದಿಗೆ ಮುನಿಸಿಕೊಂಡು ದಕ್ಷಿಣ ಕಡೆಗೆ ಬಂದು ಈ ಪರ್ವತ ಶ್ರೇಣಿಯಲ್ಲಿ ವಾಸಿಸುತ್ತಿರ್ತಾನಂತೆ. ಅವನನ್ನು ಹುಡುಕಿಕೊಂಡು ಬಂದ ಪಾರ್ವತಿಗೆ ಅವನು ಇದೇ ಪರ್ವತದಲ್ಲಿ ದೊರಕಿದನಂತೆ. ಅದರ ನೆನಪಿಗಾಗಿ ಶಿವ ಮತ್ತು ಪಾರ್ವತಿ ಸ್ವಲ್ಪ ಕಾಲ ಇಲ್ಲೇ ತಂಗಿದ್ದರಂತೆ. ಆಗ ಶಿವನು ಇಲ್ಲಿ ಸ್ವಯಂಭುವಾಗಿ ಲಿಂಗ ರೂಪದಲ್ಲಿ ನೆಲೆಗೊಂಡನೆಂದು ಒಂದು ದಂತಕಥೆ ಇದೆ. ಹೀಗೆ ಹಲವಾರು ದಂತಕಥೆಗಳಿದ್ದರೂ ಇದು ಶ್ರೀಶೈಲವು ಒಂದು ಅಪರೂಪದ ಹಾಗೂ ಮಹಾಶಕ್ತಿ ಪೀಠದೊಂದಿಗೆ ಒಂದೇ ಸೂರಿನಡಿ ಇರುವ ಜ್ಯೋತಿರ್ಲಿಂಗವಾಗಿ ರೂಪುಗೊಂಡಿದೆ. ಸ್ನೇಹಿತರೆ, ಇಂಥ ಅಪರೂಪದ ಜ್ಯೋತಿರ್ಲಿಂಗವನ್ನು ಜೀವನದಲ್ಲಿ ಒಮ್ಮೆಯಾದರೂ ದರ್ಶನ ಪಡೆಯಿರಿ ಎಂದು ಹೇಳುತ್ತಾ ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ನಿಮಗೆ ಆ ಶ್ರೀಶೈಲ ಭ್ರಮರಾಂಬ ಮಲ್ಲಿಕಾರ್ಜುನ ಕೃಪೆ ಇರಲಿ ನಿಮಗೂ ನಿಮ್ಮ ಕುಟುಂಬದ ಮೇಲೂ ಎಂದು ಹೇಳುತ್ತಾ ಈ ವಿಡಿಯೋ ಮುಗಿಸುತ್ತಿದ್ದೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ನನ್ನ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.